ಹಾಯ್ ಫ್ರೆಂಡ್ಸ್, ಇವತ್ತು ಉಳಿದಿರುವ ಸಾಂಬಾರಲ್ಲಿ ದಿಢೀರಾಗಿ ಬಿಸಿಬೇಳೆಭಾತ್ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸಾಂಬಾರು ಸ್ವಲ್ಪನೂ ವೇಸ್ಟ್ ಮಾಡದೆ ನಾನು ಬಿಸಿಬೇಳೆಭಾತು ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಾಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಈ ವಿಡಿಯೋನ ನೋಡಿ. ಓಕೆನಾ ಫ್ರೆಂಡ್ಸ್, ಬನ್ನಿ ನೋಡೋಣ. ಫ್ರೆಂಡ್ಸ್, ಇವತ್ತು ನಾನು ಬಿಸಿಬೇಳೆ ಭಾತ್ ಮಾಡಲಿಕ್ಕೆ ಒಗ್ಗರಣೆ ಹಾಕಿದ್ದೀನಿ. ಸಾಸಿವೆ, ಕರಿಬೇವು, ಹಾಗೆ ಶೇಂಗಾ, ಈರುಳ್ಳಿ ಹಾಕಿದ್ದೀನಿ. ಇಲ್ಲಿ ಟೊಮೊಟೊ ಹಣ್ಣು ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಈ ಬಿಸಿಬೇಳೆ ಭಾತು ಸ್ವಲ್ಪ ಡಿಫ್ರೆಂಟು, ಆದರೆ ಸ್ಪೆಷಲ್ಲು. ನಿನ್ನೆ ನಾನು ಆ್ಯಕ್ಚುಲಿ ತರಕಾರಿ ಹಾಕಿ ಸಾಂಬಾರು ಮಾಡಿದ್ದೆ ನೋಡಿ. ನಿನ್ನೆ ಎಷ್ಟೊಂದು ಸಾಂಬಾರು ಮಾಡಿದ್ದೆ, ತುಂಬ ಉಳಿದುಬಿಟ್ಟಿದೆ. ಹಾಗಾಗಿ ಇದನ್ನು ವೇಸ್ಟ್ ಮಾಡಬಾರ್ದು ಅಲ್ವಾ? ಸೊ ಇದನ್ನು ಕೂಡ ಬೇಳೆ ಇದೆ, ತರಕಾರಿ ಇದೆ, ಈರುಳ್ಳಿ, ಟೊಮೊಟೊ ಹಣ್ಣು, ಹಾಗೆ ಸ್ವಲ್ಪ ಸಾಂಬಾರು ಪುಡಿ ಕೂಡ ಹಾಕಿದ್ದೆ. ಸೊ ಈ ಸಾಂಬಾರನ್ನ ನಾನು ನಿನ್ನೆ ಎರಡು ಟೈಮು ಕೂಡ ಊಟ ಮಾಡಿದ್ದಾರೆ. ಸೊ ಹಾಗಾಗಿ ಮತ್ತೆ ಇವತ್ತು ಇದೇ ಸಾಂಬಾರು ಊಟ ಮಾಡಿ ಅಂತ ಅಂದರೆ ಸ್ವಲ್ಪ ಬೇಜಾರು ಮಾಡ್ಕೋತಾರೆ. ಹಾಗಾಗಿ ಈ ಸಾಂಬಾರನ್ನ ನಾನು ಬಳಸ್ಕೊಂಡು ಇವತ್ತು ಬಿಸಿಬೇಳೆಭಾತ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ. ಟೊಮೊಟೊ ಹಣ್ಣು ಒಗ್ಗರಣೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡಿದೆ. ಟೊಮೊಟೊ ಹಣ್ಣು ಸ್ವಲ್ಪ ಬೆಂದಾದಮೇಲೆ ಸಾಂಬಾರನ್ನ ನಾನು ಏನು ಇಟ್ಕೊಂಡಿದ್ನೋ ಆ ಸಾಂಬಾರನ್ನ ಇದರಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಸಾಂಬಾರು ಈ ಥರ ಯಾವಾಗಾದರೂ ಉಳಿದ್ಬಿಟ್ರೆ ಎಷ್ಟು ದಿಢೀರಾಗಿ ನಿಮಗೆ ಬಿಸಿಬೇಳೆಭಾತ್ ರೆಡಿ ಆಗುತ್ತೆ ಗೊತ್ತಾ ಫ್ರೆಂಡ್ಸ್. ನಿಜವಾಗ್ಲೂ ತುಂಬ ಸೇವ್ ಕೂಡ ಆಗುತ್ತೆ, ಹಾಗೆ ಸಾಂಬಾರು ಕೂಡ ಸ್ವಲ್ಪನೂ ವೇಸ್ಟ್ ಆಗೋದಿಲ್ಲ. ಹಾಗೆ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಿರ್ತಾರೆ. ಆ್ಯಕ್ಚುಲಿ ನಾನು ಬಿಸಿಬೇಳೆ ಭಾತಿಗೆ ನಾನೇ ಪೌಡರ್ ರೆಡಿ ಮಾಡ್ಕೋತೀನಿ. ಆದರೆ ಇವಾಗ ಸಾಂಬಾರು ಕೂಡ ಇದೆ, ಸಾಂಬಾರಲ್ಲಿ ಸಾಂಬಾರು ಪುಡಿ ಕೂಡ ಹಾಕಿದ್ದೀನಿ. ಅದಕ್ಕೆ ಬಿಸಿಬೇಳೆ ಭಾತ್ ಮಸಾಲ ಪೌಡರ್ ತರಿಸ್ಕೊಂಡಿದ್ದೀನಿ. ಸೊ ದಿಢೀರಾಗಿ ಈ ಬಿಸಿಬೇಳೆ ಭಾತ್ನ ರೆಡಿ ಆಗಿಬಿಡುತ್ತೆ. ಸಾಂಬಾರು ಕೂಡ ರೆಡಿ ಇರುತ್ತೆ, ಹಾಗೆ ಬಿಸಿಬೇಳೆ ಭಾತ್ ಪೌಡರ್ ಕೂಡ ನಿಮಗೆ ರೆಡಿ ಇರುತ್ತೆ. ಸೊ ಹಾಗಾಗಿ ಇದನ್ನು ತರಿಸ್ಕೊಂಡಿದ್ದೆ. 10 ರೂಪಾಯಿ ಪ್ಯಾಕೆಟ್, ಒಂದು ಪ್ಯಾಕೆಟ್ ಆದರೆ ಸಾಕು. ಇವಾಗ ಒಗ್ಗರಣೆಯಲ್ಲಿ ನಾನು ಉಳಿದಿರುವ ಸಾಂಬಾರನ್ನ ಹಾಕಿ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಕಲರ್ ಅಂತೂ ಸಖತ್ತಾಗಿದೆ ಅಲ್ವಾ? ಸೊ ಸಾಂಬಾರು ಕೂಡ ಸಖತ್ತಾಗಿ ಟೇಸ್ಟಾಗಿತ್ತು. ಸಾಂಬಾರಲ್ಲಿ ಇದು ಬೀನ್ಸು ಹಾಗೆ ಕ್ಯಾರೆಟು ಎಲ್ಲ ಹಾಕಿದ್ದೆ. ಸೊ ಇನ್ನೂ ಕೂಡ ನೀವು ತರಕಾರಿ ಬೇಕು ಅಂತ ಅಂದ್ರೂ ಕೂಡ ಆ್ಯಡ್ ಮಾಡ್ಕೋಬೋದು. ಅನ್ನ ಮಾಡ್ಕೊಳ್ಳುವಾಗ ತರಕಾರಿನೂ ಕೂಡ ನೀವು ಹೆಚ್ಕೊಂಡು ಹಾಕ್ಕೊಂಬಿಟ್ರೆ 2 ವಿಷಲಲ್ಲಿ ಅನ್ನನೂ ಆಗುತ್ತೆ, ತರಕಾರಿನೂ ಕೂಡ ಬೇಯಿಸ್ಕೊಳುತ್ತೆ. ಇವಾಗ ನಾನು ಸಾರೆಲ್ಲ ಕುದೀತಾ ಇತ್ತಲ್ಲ, ಹಾಕಿದ ಮೇಲೆ ರೈಸ್ ಹಾಕ್ತಾಯಿದ್ದೀನಿ. ಜಾಸ್ತಿ ರೈಸ್ ಹಾಕ್ತಾಯಿಲ್ಲ ನಾನು, ಮುಕ್ಕಾಲು ಲೋಟ ಗ್ಲಾಸಷ್ಟು ನಾನು ಅನ್ನವನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನು ಹಾಕಿ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ತೀನಿ. ಇನ್ನೊಂದು ಥರ ನಾನು ಬಿಸಿಬೇಳೆಭಾತ್ ಮಾಡ್ತೀನಿ. ಸೊ ಅದನ್ನು ಕೂಡ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಇದು ದಿಢೀರಾಗಿ ಉಳಿದಿರುವ ಸಾಂಬಾರಲ್ಲಿ ಹೇಗೆ ಮಾಡ್ಕೊಳ್ಳೋದಂತ ತೋರಿಸ್ತಾ ಇದ್ದೀನಿ. ಸೊ ಯಾವುದೂ ವೇಸ್ಟ್ ಮಾಡಬಾರ್ದು. ಅನ್ನ ಕೂಡ ಉಳಿದಿದ್ರೆ, ಈಗ ಸಾಂಬಾರು ಕೂಡ ಉಳಿದಿರುತ್ತೆ, ಅನ್ನ ಕೂಡ ಉಳಿದಿರುತ್ತೆ, ಒಗ್ಗರಣೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ನಾನು ಬಿಸಿಬೇಳೆಭಾತ್ ಪೌಡರ್ ಮಸಾಲ ಹಾಕ್ತಾಯಿದ್ದೀನಿ. 10 ರೂಪಾಯಿ ಪ್ಯಾಕೆಟು ಫುಲ್ ಪ್ಯಾಕೆಟ್ನ ನಾನು ಹಾಕ್ತಾಯಿದ್ದೀನಿ ನೋಡಿ.
ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಅನ್ನ ಮಾಡ್ತಾಯಿದ್ದೀರಾ ಅಂತ ಅಂದರೆ ಸೊ ಪೌಡರ್ ಜಾಸ್ತಿ ಹಾಕಬೇಕಾಗುತ್ತೆ. ಇಲ್ಲಿ ನಾನು ಒಂದು 5ರಿಂದ 6 ಜನಕ್ಕೆ ಮಾಡ್ಕೊಳ್ತಾ ಇರೋದು, ಹಾಗಾಗಿ ಒಂದು ಪ್ಯಾಕೆಟ್ ಸಾಕು ನನಗೆ. ನಾನು ಸಾಂಬಾರಲ್ಲೂ ಕೂಡ ಸಾಂಬಾರು ಪೌಡರ್ ಹಾಕಿದ್ದೀನಿ. ಸೊ ಎಲ್ಲ ಸೇರಿ ಕರೆಕ್ಟಾಗಿರುತ್ತೆ. ಈ ಥರ ನಮಗೆ ಪೌಡರ್ಸು ಅಂದರೆ ಮಸಾಲ ಪೌಡರ್ ಹಾಕಿದ ಮೇಲೆ ಸ್ವಲ್ಪ ತಿಕ್ಕಾಗಿ ಬರಬೇಕು, ಕನ್ಸಿಸ್ಟೆನ್ಸಿ ತಿಕ್ಕಾಗಿ ಇರಬೇಕು. ಆವಾಗ ಇದು ಪರ್ಫೆಕ್ಟ್ ಆಗಿದೆ ಅಂತ ಹೇಳಿ. ಸೊ ತಿಕ್ಕಾಗಿ ಬಂದಿಲ್ಲ ಅಂತ ಅಂದರೆ ಸ್ವಲ್ಪ ಮಸಾಲ ಪೌಡರ್ ಕೂಡ ಹಾಕ್ಕೋಬೋದು, ಇಲ್ಲ ನಿಮಗೆ ಬೇಳೆ ಕಡಿಮೆ ಆಗಿದೆ ಅಂತ ಅರ್ಥ ಆಗುತ್ತೆ. ಸೊ ಇಲ್ಲಿ ನನಗೆ ಸಾಂಬಾರು ಕರೆಕ್ಟಾಗಿ ಹದದಲ್ಲಿ ಹಾಕಿದ್ದೀನಿ, ಪರ್ಫೆಕ್ಟಾಗಿ ಆಗಿದೆ. ಇವಾಗ ಇದು ತೆಳುವಾಗಿ ಇರಬೇಕು ಅಂತಾರೆ. ಸೊ ನಾವು ಸ್ವಲ್ಪ ಮೀಡಿಯಮ್ ತಿಕ್ಕಾಗಿ ಮಾಡ್ಕೋತೀನಿ, ತುಂಬ ತೆಳುವಾಗೂ ಮಾಡ್ಕೊಳ್ಳೋದಿಲ್ಲ, ಒಂದು ಹದಕ್ಕೆ ಊಟ ಮಾಡೋ ಥರ ಮಾಡ್ಕೋತೀನಿ. ನೋಡಿದ್ರಲ್ಲ, ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಆಗಿದೆ. ಎಷ್ಟು ಚೆನ್ನಾಗಾಗಿದೆ ನಿಜವಾಗ್ಲೂ, ಸಖತ್ತಾಗಿತ್ತು. ಮನೆಯಲ್ಲಂತೂ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು. ಫುಲ್ ಡಬ್ರಿನೇ ಖಾಲಿ ಆಗೋಯ್ತು. ಇವಾಗ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ. ಇದನ್ನು ಚೆನ್ನಾಗಿ ಬಿಸಿ ಕೂಡ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಸತಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಒಂದು ಹದಕ್ಕೆ ಬಂತಿದ್ದು. ಸ್ವಲ್ಪ ನೀರು ಹಾಕಿದ್ದೆ ನಾನು, ನಮಗೆ ಇಷ್ಟಿರಬೇಕು. ಬಿಸಿ ಬಿಸಿ ತಿನ್ನೋದಾದರೆ ಇಷ್ಟು ಪರ್ಫೆಕ್ಟಾಗಿದೆ. ಕೆಲವರು ತುಂಬ ತೆಳುವಾಗೂ ಕೂಡ ಮಾಡ್ತಾರೆ, ಬಟ್ ನಮ್ಮ ಮನೆಯಲ್ಲಿ ಒಂದು ಮೀಡಿಯಮ್ ಹದಕ್ಕಿರಬೇಕು ಅಂತ ಇಷ್ಟಪಡ್ತಾರೆ. ಸೊ ಹಾಗಾಗಿ ನಿಮಗೆ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ನೀರು ಕೂಡ ಹಾಕೋಬೋದು. ಇವಾಗ ಸರ್ವ್ ಮಾಡ್ತಾಯಿದ್ದೀನಿ. ಸೊ ನಿಜವಾಗ್ಲೂ ಎಷ್ಟು ಟೇಸ್ಟಾಗಿತ್ತು ಗೊತ್ತಾ ಫ್ರೆಂಡ್ಸ್. ಈ ಥರ ನಿಮ್ಮ ಮನೇಲೂ ಕೂಡ ಸಾಂಬಾರು ಉಳಿದ್ರೆ ದಿಢೀರಾಗಿ ಬಿಸಿಬೇಳೆ ಭಾತನ್ನು ಮಾಡ್ಕೊಳ್ಳಿ. ಸೊ ಸೂಪರಾಗಿತ್ತು. ಖಂಡಿತ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬಾಯ್ ಬಾಯ್.